ಕಣಿ ಆತ್ಮ ಕಣಿ ಕಣಿ ಆತ್ಮ ಕಣಿ ಕಣಿ ಆತ್ಮ ಕಣಿ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಈ ಈ ಕುಂತ ಸಭಾದಾಗ, ಈ ಕುಂತ ಸಭಾದಾಗ, ಈ ಕುಂತ ಸಭಾದಾಗ ಯಾರರ ಅದಿರೇನವ ಕಣಿ ಕೇಳಾರು ಇದ್ರ ಬರ್ಯವ ಬರ್ಯಪ್ಪ. ಒಬ್ರನ್ ಕಳ್ಸ್.
ಹಲೋ.
ಎವಿ ಎವಿ ಎವಿ, ಏನ್ ಚಲೋ ಐತವ ನಿನ್ ಭವಿಷ್ಯ. ಆ ಕರ್ನಾಟಕದ ಮಂತ್ರಿ ಅದಾನ ಸಿದ್ದರಾಮಯ್ಯ, ಅವಂಗೂ ನಾನ ಹೇಳಿದ್ ಕಣಿ ಸ- ಮಂತ್ರಿ ಅಕ್ಕನ, ನಿನ್ಗೂ ಹೇಳ್ತನ್ ಬಾ ಅವ. ಅವಂಗ ನಾಲ್ಕನೇ ಹೆಂಡತಿಯ ಅಕ್ಕಿಯವ, ನೀ ಹೋಗಿ ಬರವ ಆತ, ಹೋಗಿ ಬಾ. ಸಾವಿರದ ಒಂದ್ ರೂಪಾಯಿ ದಕ್ಷಿಣ ಇಟ್ಟು ಹೋಗಿ ಬಾ.
ಮತ್ ಮುಂದ್ ಯಾವಾಗಾರ ಬರ್ತಿಲ್ಲ, ಅವಾಗ ಕೊಡ್ತನ.
ಹೋಗಿ ಬಾ ಮಗಳೇ, ಹೋಗಿ ಬಾ. ಕನಿ ಆತ್ಮವಾ ಕನಿಯ ಕನಿ ಆತ್ಮವಾ ಕನಿಯ ಕನಿ ಆತ್ಮವಾ ಕನಿಯ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನೀನು. ಯಾರರ ಅದಿರೇನಪ್ಪ ಕಣಿ ಕೇಳಾರ ಇದ್ರ ಬರ್ರಪ್ಪ ಬರ್ರಪ್ಪ. ಒಂದ್ ನೂರು ಬರು. ಏನ್ ಚಂದ ಐತೆ, ಏನ್ ಚಲೋ ಐತೆಪ್ಪ ನಿನ್ ಭವಿಷ್ಯ. ಹಗಲ್ ನೋಡಪ್ಪ ತಂದೆ, ನೋಡಪ್ಪ ಅಣ್ಣ, ಹಗಲ್ ಗನಸ್ ಕಾಣ್ಬೇಡ. ಚ- ನಿನಗ್ ಸುಂದ್ರಿ ಅಂತ ಹೆಣ್ ಸಿಗ್ತಾಳು. ಚಲೋ ತಂಗಿ, ಓದು. ನಿನ್ ಮನಿಗೆ ಬರ್ತಾರ ಹೆಣ್ಣು ಕೊಡಾಕ. ಹೋಗಿ ಬಾರಪ್ಪ ತಂದೆ, ಹೋಗಿ ಬಾ. ಐದ್ನೂರ ಒಂದ್ ರೂಪಾಯಿ ದಕ್ಷಿಣ ಇಡು. ಕನಿ ಆತ್ಮ ಕನಿಯ ಕನಿ ಆತ್ಮ ಕನಿಯ ಕನಿ ಆತ್ಮ ಕನಿಯ. ಈ ಕೃಷ್ಣ ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನೀನು. ಈ ಸಾಲಿ ಹೆಡ್ ಮಾಸ್ಟರ್ದ ಭವಿಷ್ಯ ನುಡಿತ್ ನೋಡ್ರಿ ಈಗ. ಏನ್ ಚಲೋ ಐತಪ್ಪ ನಿನ್ ಭವಿಷ್ಯ. ಪಾರ್ವತಿ ಅಂತ ಹೆಣ್ ಸಿಕ್ಕಾಳು. ಮೂ- ಮೂರ್ ಮುತ್ತಿನಂತ ಹೆಣ್ಮಗಳು ಹುಟ್ಟ್ಯಾವು. ಅವ್ರದಿಂತ ನಿನಗ್ ಹಿಂದೂ ಚಲೋ ಆಗೈತಿ, ಇನ್ ಮುಂದೂ ಚಲೋ ಆಕೈತಪ್ಪ. ಈ ಸಾಲಿ ಮಕ್ಳು ಮನದಾಗ ನೀ ಅಜರಾಮ ಆಗಿ ಉಳ್ದಿಯಪ್ಪ. ಹೋಗಿ ಬಾರಪ್ಪ ತಂದೆ, ಹೋಗಿ ಬಾ.
ಕನಿ ಹೇಳ್ತ್ನವಾ ಕಣಿಯ, ಕನಿ ಹೇಳ್ತ್ನವಾ ಕಣಿಯ, ಕನಿ ಹೇಳ್ತ್ನವಾ ಕಣಿಯ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಬಾರಪ್ಪ ಸಾವ್ಕಾರ ಬಾ, ನಾಲ್ಕು ವರ್ಷದಿಂದ ಆತ ನಿಮ್ ಊರಿಗ್ ಬರಾಕತ್ಯ. ನಿಮ್ ಊರಿನ್ ಭವಿಷ್ಯ, ನಿಮ್ ಊರಿನ್ ಮಂದಿ ಭವಿಷ್ಯ ನಾನ. ಬಾರಪ್ಪ ಬಾರಪ್ಪ ಸಾವ್ಕಾರ ಬಾ, ನಿನ್ ಕೈ ಕೈ ನೋಡಿ ಕನಿ ಹೇಳ್ತ್ನ. ನಿಮ್ ಊರಿಗೆ ನಾಲ್ಕು ವರ್ಷ ಆತ್ ಬರಾಕತ್ತಿ, ನಿಮ್ ಊರಿನ್ ಭವಿಷ್ಯ, ನಿಮ್ ಊರಿನ್ ಮಂದಿ ಭವಿಷ್ಯ ನಾನ ಹೇಳ್ತ್ನು. ಈಗ ನಿಂದು ಹೇಳ್ತ್ನ ಬಾರಪ್ಪ. ಎಷ್ಟ್ ಚಲೋ ಐತ್ಲ ನಿನಗ, ಮುತ್ತಿನಂತ ಒಬ್ಬಾಕಿ ಸೊಸಿ ಸಿಕ್ಕಾಳ. ಇದ ವರ್ಷನ್ಯಾಗ ನಿನಗ ಇದ ವ- ಇದ ಇದ ವರ್ಷನ್ಯಾಗ ನಿನಗ ಒಂದ ಗಂಡ ಮೊಮ್ಮಗ ಹುಡ್ತಾನ. ಅವ್ನ್ ಚಲೋ ತಂಗ್ ನೋಡ್ಕೊಪ್ಪ, ಹೋಗ್ ಬಾರಪ್ಪ ತಂದೆ ಹೋಗ. ಕನಿ ಹೇಳ್ತ್ನವಾ ಕನಿಯ, ಕ- ಕನಿ ಹೇಳ್ತ್ನವಾ ಕನಿಯ, ಕನಿ ಹೇಳ್ತ್ನವಾ ಕನಿಯ. ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು, ಆ ದೇವಲೋಕದಿಂದ ಬಂದ ಕೊರವಂಜಿ ನೀನು. ಆ ಕನಿ ಹೇಳ್ತ್ನವಾ ಕನಿಯ. ಸುಳ್ಳಂತ್ರು ಹೇಳಾಕ್ ಬರು, ಸುಳ್ಳಂತ್ರು ಹೇಳುದಿಲ್ಲ, ಕರೆ ಅಂತ್ರು ಹೇಳಾಕ್ ಬರುಲ್ಲ. ಬರ್ರೆ, ಯಾರಾರ ಕನಿ ಕೈಯಾರಿದ್ರ ಬರ್ರೆಪ್ಪ ಬರ್ರೆವ. ಬಾರಪ್ಪ ಮಗ್ನ, ನಿನ್ ಕೈ ನೋಡಿ ಕನಿ ಹೇಳ್ತ್ನ. ನಿನಗ ಇದ ಸಾಲ್ಯಾಗ ಪರ್ಮನೆಂಟ್ ನೌಕರಿ ಸಿಗ್ತೈತೆ. ನಿನಗ ಇದ ವರ್ಷನ್ಯಾಗ ಸುಂದ್ರಿ ಅಂತ ಹೆಂಡತಿ ಸಿಗ್ತಾಳ. ನಿನಗ ಇದ ವರ್ಷನ್ಯಾಗ ಸುಂದ್ರಿ ಅಂತ ಹೆಣ್ ಸಿಗ್ತಾಳ. ಆಕಿ ಕೈಯಾಗ ನೀ ಜ್ವಾಕಿ ಆಗಿರಪ್ಪ, ಊರಿಗೆ ಹುಕ್ಕಿ ಹಾಕಸಪ್ಪ. ಹೋಗಿ ಬಾರಪ್ಪ ತಂದೆ, ಹೋಗಿ ಬಾ. ಕನಿ ಹೇಳ್ತ್ನವಾ ಕನಿ, ಕನಿ ಹೇಳ್ತ್ನವಾ ಕನಿ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕ ಬಂದ ಕೊರವಂಜಿ ನೀನು. ಬಾರಪ್ಪ ಹಿರಿ ಮಗನ, ನಿನ್ ಕೈ ನೋಡಿ ಕನಿ ಹೇಳ್ತ್ನ. ಏನ್ ಚಲೋ ಐತಪ್ಪ ನಿನ್ನ ಕೈ ರೆಕ್ಕೆ. ಈ ಸಾಲಿಗ್ ನೀನು ಬಂದಾಗಿಂತ್ರ ಹುಡುಗರ್ ನಿನ್ನ ಜಪಸ್ತಾ ಜಪಸ್ತಾರ. ಈ ಕೊರವಂಜಿ ಆಶೀರ್ವಾದ ನಿನ್ ಕಡೆ ಇರ್ತೈತಿ. ಹೋಗ್ ಬಾರಪ್ಪ ತಂದೆ, ಹೋಗಿ ಬಾ.
ಕನಿ ಆತ್ಮ ಕನಿಯ ಕನಿ ಆತ್ಮ ಕನಿಯ, ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕ ಸಂಕರ ಸರಿ ಬರ್ರಿ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಬರ್ರಿ ಸರ ಬರ್ರಿ, ನಿಮ್ ಕೈ ನೋಡಿ ಕನಿ ಹೇಳ್ತ್ನ. ಏನ್ರಿ ಸರ್ ನಿಮ್ ಕೈ, ನಿನ್ ಭವಿಷ್ಯ ಎಷ್ಟ್ ಚಲೋ ಐತೆ, ನಿಮಗ್ ಲಕ್ಷ್ಮಿ ಅಂತ ಹೆಂಡತಿ ಸಿಗ್ತಾಳ. ಇದ ನಿಮಗ ಇದ ವರ್ಷನ್ಯಾಗ ಎರಡ್ ಅವಳಿ ಜವಳಿ ಹೆಣ್ಮಕ್ಳು ಕೊಡ್ತಾಳ. ಅವ್ರ ಅವ್ರ ಜಾಕ್ಯಾಗ ಮುದ್ದಿಸಿಡಪ್ಪ, ಹೋಗ್ ಬಾರಪ್ಪ ತಂದೆ, ಹೋಗಿ ಬಾ. ಟೀಚರ್.
ಸಣ್ಣ ಬಿಡಾಕ ಆಗಂಗಿಲ್ಲ ಇವ್ರ.
ಕನಿ ಆತ್ಮ ಕನಿಯ ಕನಿ ಆತ್ಮ ಕನಿಯ, ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನೀನು. ಬಾರ ಮಗಳ, ನಿನ್ ಕೈ ನೋಡಿ ಕನಿ ಆತ್ಮ. ನಿನ್ ಭವಿಷ್ಯ ಎಷ್ಟ್ ಚಲೋ ಐತ್ಲ, ನೀನು ಎಲ್ಲಿ ಕಾಲಿಟ್ಟಲ್ ಬರೇ ಅನ್ನದ ಭಾಗ್ಯನ ಬಿರ್ತೈತಿ. ನೀನು ಬಸಗೌಡ್ರ ಮುದ್ದಿನ ಹೆಂಡ್ತದಿ, ಅವ್ರ ಮನಿಗ್ ನೀನು ಸಸಿಯಾಗಿ ಬಂದದ ಪುಣ್ಯ ಐತಿವ. ಹೋಗ್ ಬಾರವ್ವ ಮಗಳ, ಹೋಗಿ ಬಾ. ಈ ಕೊರವಂಜಿ ಆಶೀರ್ವಾದ ನಿನ್ ಕಡೆ ಇರ್ತೈತೆ. ಕನಿ ಆತನ್ರಿ, ಕನಿ ಆತ್ಮ ಕನಿಯ ಕನಿ ಆತ್ಮ ಕನಿಯ, ಈ ದೇ- ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ. ಎಲ್ಲದಿ ಹನುಮಂತ ಗೌಡ, ಬಾ, ನಿನ್ ಕೈ ನೋಡ್ ಕನಿ ಆತ್ಮ. ಬಾರಪ್ಪ ಗೌಡ, ನಿನ್ ಕೈ ನೋಡಿ ಕನಿ ಆತ್ನು. ವಾದ ವರ್ಷ ಬಂದಿಲ್ಲ, ಒಂದ್ ದೊಡ್ಡ ಮನಿ ಕಟ್ಟಿಸ್ತಿ ಆತ. ಈಗ ಕಟ್ಸಿ ಹಂಗ ಈಗೂ ನಿನ್ಗ ಆತ್ನು. ನಿಮ್ ನಿನ್ನ ಹೊಲಕ್ಕ ಉಳ್ಳಾಗಡ್ಡಿ ಹಾಕು, ಉಳ್ಳಾಗಡ್ಡಿ ರೇಟ್ ಹತ್ತತೈತಪ್ಪ, ಹತ್ತತೈತೆ. ಹೋಗಿ ಬಾರಪ್ಪ ತಂದೆ, ಹೋಗಿ ಬಾ. ಈ ಕೊರವಂಜಿ ಆಶೀರ್ವಾದ ನಿನ್ ಕಡೆ ಇರ್ತೈತಿ. ಯಾ- ಎರಡ್ ಸಾವಿರದ ಒಂದ್ ರೂಪಾಯಿ ದಕ್ಷಿಣ ಇಟ್ಟು ಹೋಗಪ್ಪ. ಎಲ್ ಕನಿ ಆತ್ಮವಾ ಕನಿಯ ಕನಿ ಆತ್ಮವಾ ಕನಿಯ ಕನಿ ಆತ್ಮವಾ ಕನಿಯ, ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನೀನು. ಎಲ್ಲದಿ ಬಾರ ರಾಜುಗೌಡ, ನಿನ್ ಕೈ ನೋಡ್ ಕನಿ ಆತ್ಮ.
ಒಟ್ಟು ಇಡೀ ಹೊರ.
ಬಾರಪ್ಪ ಗೌಡ, ನಿನ್ ಕೈ ನೋಡಿ ಕಣಿ ಹೇಳ್ತ್ನ. ಏನ್ ಚಲೋ ಐತಪ್ಪ ನಿನ್ ಭವಿಷ್ಯ. ನೀನು ಗ್ರಾಮ ಪಂಚಾಯತಿ ಇಲೆಕ್ಷನ್ ನಿಂದ್ರ ನೀನ ಹರೀಶ್ ಬರ್ತೀಯ. ಅದ ಈ ಕೊ- ನೀನು ಗ್ರಾಮ ಪಂಚಾಯತಿ ಇಲೆಕ್ಷನ್ ನಿಂದ್ರ ನೀನ ಹರೀಶ್ ಬರ್ತೀಯ. ಹರೀಶ್ ಬಂದ ಈ ಕೊರವಂಜಿಗೆ ಏನಾರ ಕೊಟ್ಟೋಗು. ಈಗ ಐದ್ ಸಾವಿರದ ಒಂದ್ ರೂಪಾಯಿ ದಕ್ಷಿಣ ಇಟ್ಟೋಗಪ್ಪ ಗೌಡ, ಹೋಗಿ ಬಾ. ಕಣಿ ಆತ್ಮ ಕಣಿಯ ಕಣಿ ಆತ್ಮ ಕಣಿ. ಎಲ್ಲರೆ ಎಲ್ಲಿಯರೆ ತಪ್ಪು ಇದ್ದರೆ ನನ್ನನ್ನು ಕ್ಷಮಿಸಿ.